ನಮಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಬಸವಣ್ಣ ಪ್ರಶ್ನೆ ಮಾಡೋದು ಬಿಡ್ರಿ, ಆತ ಉಚ್ಚ ವರ್ಗದವನಿದ್ದ. ಅಲ್ಲಿ ಬಂದಂತ ತಳವರ್ಗದ ಶರಣರ ಪ್ರಶ್ನೆಗಳಿವು. ಸಮಾಜವನ್ನು ಯಾವ ರೀತಿ ಅವರು ಪ್ರಶ್ನಿಸಿದ್ರ ಅವತ್ತು. ಇವತ್ತಿಗೂ ನಾವು ಮನೆಯೊಳಗೆ ಹೋಮ ಮಾಡ್ತೀವಿ. ಮೂಲದಲ್ಲಿ ಭಾರತೀಯ ಸಂಸ್ಕೃತಿ ಅಗ್ನಿಭಂಜಕ ಸಂಸ್ಕೃತಿ. ಅಗ್ನಿಭಂಜಕ ಅಂದರೆ ಬೆಂಕಿಯನ್ನು ವಿರೋಧ ಮಾಡೋದು. ಆರ್ಯರು ಅಗ್ನಿ ಪೂಜಕರು, ಅವರು ಅಗ್ನಿಯನ್ನು ಪೂಜೆ ಮಾಡ್ತಾರೆ, ಅವರು ಹೋಮ ಹವನಗಳು ಬೆಂಕಿ ಪೂಜೆ ಮಾಡ್ತಾರೆ. ಈ ನೆಲಮೂಲದ ನಿವಾಸಿಗಳು ಯಾರು ಬೆಂಕಿ ಪೂಜೆ ಮಾಡಬಾರ್ದು ಅಂತಿತ್ತು. ಲಿಂಗಾಯತರಾಗಕ್ಕೆ ಮೊದಲಿಂದ ಹೇಳ್ತೀನಿ ನಾನು. ಇವತ್ತಿಗೂ ವೀರಶೈವರನ್ನವರು ಅದಾರಲ್ಲ, ವೀರಭದ್ರವರು ಪೂಜೆ ಮಾಡ್ತಾರೆ ನೋಡ್ರಿ. ಲಿಂಗಾಯತರ ಬಗ್ಗೆ ನಾವು ಮಾತಾಡ್ತಾ ಇಲ್ಲ, ವೀರಶೈವರ ಬಗ್ಗೆ. ವೀರಶೈವರು ವೀರಭದ್ರವರು ಪೂಜೆ ಮಾಡ್ತಾರೆ. ವೀರಭದ್ರವರ ಗುಡಿ ಒಳಗಾಗಿ ಎಲ್ಲಾ ಕಡೆ ಅಗ್ನಿ ತುಳಿತಾರ, ಗೊತ್ತಿರ್ಬೇಕು ನಮಗೆಲ್ಲ. ಏನ್ ತೋರಿಸ್ತದದು ಅಗ್ನಿ ತುಳಿಯೋದು? ನಾವು ಅಗ್ನಿಭಂಜಕರು, ಪೂರ್ವದಲ್ಲಿ ಶೈವರು, ದ್ರಾವಿಡರು ಅಗ್ನಿಭಂಜಕರು. ಯಾಕೆ ಹಿಂಗಾಯ್ತಂದ್ರೆ 3600 ವರ್ಷಗಳ ಹಿಂದೆ ಆರ್ಯರು ಅಗ್ನಿಯನ್ನ ಪೂಜೆ ಮಾಡ್ತಿರ್ತಾರಲ್ಲ, ಹೋಮ ಹವನಗಳು ಮಾಡ್ತಿರ್ತಾರಲ್ಲ, ಆಗ ಒಬ್ಬ ವೈದಿಕ ಆರ್ಯ ಅರಸ, ಆತನ ಹೆಸರು ಪರ್ವತರಾಜ, ದಕ್ಷನು ಅಂತ ಕರೀತಾರ. ಆತ ದಕ್ಷ ಒಂದು ಯಜ್ಞವನ್ನು ಮಾಡ್ತಾನೆ. ಯಜ್ಞವನ್ನು ಮಾಡಿ ಎಲ್ಲ ಆರ್ಯರಿಗೆ ಆಹ್ವಾನ ಕೊಡ್ತಾನೆ, ದ್ರಾವಿಡ ಶಿವನಿಗೆ ಆಹ್ವಾನ ಕೊಡೋದಿಲ್ಲ. ಇದು ಪುರಾಣ ರೀ, ಪುರಾಣದ ಕಥೆ ಇದು. ದ್ರಾವಿಡ ಶಿವನಿಗೆ ಅವನು ಆಹ್ವಾನ ಕೊಡೋದಿಲ್ಲ. ತನ್ನ ಮಗಳು ಅವಾಗಲೇ ಲವ್ ಮ್ಯಾರೇಜ್ ಅದು ಪಾರ್ವತಿದು. ದ್ರಾವಿಡ ಬುಡಕಟ್ಟಿನ ಶಿವನನ್ನು ಮದುವೆಯಾಗಿ ಹೋದ ಪಾರ್ವತಿ ಮನೆಗೆ ಕರೀತಾನ, ಹಳೆಯ ಕರೆಯೋದಿಲ್ಲ. ಪಾರ್ವತಿ ಸಿಟ್ಟು ಬರ್ತದ, ಏನಪ್ಪಾ ಇಷ್ಟು ದೊಡ್ಡ ರಾಜ ಅದೀನಿ, ಇಷ್ಟು ದೊಡ್ಡ ಯಜ್ಞ ಯಾಗ ಮಾಡ್ಲಕತ್ತೀವಿ, ನನ್ನ ಗಂಡಗ ಕರೀಲಾರ್ದೆ ಹೆಂಗ್ ಮಾಡ್ತೀನಿ? ಇಲ್ಲ ಕರೆಯಂಗಿಲ್ಲ ಅವ, ದ್ರಾವಿಡದ ನಾವು ಕರೆಯಂಗಿಲ್ಲ. ಬಹಳ ನ್ಯಾಚುರಲ್. ತನ್ನ ಪತಿಗೆ ಕರೀಲಾರ್ದೆ ತನ್ನ ತಂದೆ ಇನ್ಸಲ್ಟ್ ಮಾಡ್ದನ್ನುವ ಒಂದು ನೋವಿನೊಳಗೆ ಪಾರ್ವತಿ ದಕ್ಷ ಏನೋ ಒಂದು ಯಜ್ಞಕುಂಡ ಮಾಡಿದ್ದಲ್ರಿ ಬೆಂಕಿ, ಅದರೊಳಗೆ ಹಾರಿ ಆತ್ಮಾಹುತಿ ಮಾಡ್ಕೋತಾಳ. ಇದನ್ನ ಗೊತ್ತಾಗಿ ಶಿವ ತಾಂಡವ ನೃತ್ಯ ಆಡ್ಕೊಂತ ಒಂದು ವಿಚಿತ್ರವಾದ ವ್ಯಕ್ತಿಯನ್ನು ಸೃಷ್ಟಿ ಮಾಡ್ತಾನೆ, ಆತನೇ ವೀರಭದ್ರವರು. ಈಗ ನಾವು ಪುರಂದರ ಕುಣಿತ ನೋಡಿವಲ್ರಿ, ಆ ವೀರಭದ್ರವರಂತೂ ರುದ್ರ ಸ್ವರೂಪಿ ಆತ. ಅಸ್ತ್ರಗಳು ಶಸ್ತ್ರಗಳು ಹಿಡ್ಕೊಂಡು ಬಂದು ದಕ್ಷನ ತಲೆ ತೆಗಿತಾನೆ. ಬಸವಣ್ಣವರೊಂದು ವಚನದಾಗದ, ದಕ್ಷನಿಗೆ ಕುರಿತಲೆ ಆಯಿತು. ಯಾಕೆ ಕುರಿತಲೆ ಆಯಿತು? ಅವನ ರುಂಡ ವೀರಭದ್ರವಸರ ಕತ್ತರಿಸಿ ಒಗದ ಕುರಿ ತಲೆ ತಂದು ಹಚ್ಚಿದ್ರ ಅವನಿಗಂತ ಒಂದು ಕತಿ.
ಆ ಇಡೀ ಯಜ್ಞಕುಂಡವನ್ನು ತುಳಿತಾನ. ಅದರ ಸಂಕೇತವಾಗಿ ವೀರಭದ್ರೇಶ್ವರ ಗುಡಿ ಮುಂದೆ ಎಲ್ಲ ನಾವು ಅಗ್ನಿನ ತುಳಿತೀವಿ. ಈ ವೀರಶೈವ ಆಚಾರ್ಯರು ಒಂದು ಕಡೆ ಶೈವ ಧರ್ಮದವರು ನಾವಂತ ಹೇಳ್ಕೊಂತ ವೀರಭದ್ರನ್ನ ಆರಾಧನೆ ಮಾಡ್ಕೊಂತಲೇ ನಿಮ್ಮ ಮನೆಯೊಳಗೆ ಹೋಮ ಹವನ ಮಾಡಿ ಬೆಂಕಿ ಹಾಕಿ ಮತ್ತೆ ಬಗೆ ಹಚ್ಚಿ ಹೋಗ್ತಾರೆ. ಯಾಕಂದ್ರೆ ಇದು ಸಂಸ್ಕೃತಿ. ನಾವು ಅಗ್ನಿಭಂಜಕರು ಮೂಲದೊಳಗೆ ಲಿಂಗಾಯತರಲ್ರಿ, ಶೈವರು. ಇಂಥ ಒಂದು ಸಂದಿಗ್ಧ ಸಂದರ್ಭಗಳನ್ನು ಎದುರಿಸಿ ಎದುರಿಸಿನೂ ಕೂಡ ನಮ್ಮ ಅನೇಕ ಜನಪದೀಯ ಆಚರಣೆಗಳು ಆರ್ಯರು ನಾಶ ಮಾಡ್ಬೇಕಂದ್ರೂ ನಾಶ ಆಗಿಲ್ಲ, ಇನ್ನೂ ಉಳ್ಕೊಂಡವು. ಇವತ್ತಿಗೂ ನೀವೆಲ್ಲ ಮನೆಗಳಲ್ಲಿ, ಲಿಂಗಾಯತರ ಮನೆಗಳಲ್ಲೂ ಕೂಡ ಮದುವೆಯ ಸಂದರ್ಭದೊಳಗೆ ಗುಗ್ಗಳ ಮೆರವಣಿಗೆ, ಆ ಬೆಂಕಿ ಊರು ತುಂಬ ಮೆರವಣಿಗೆ ಮಾಡ್ಕೊಂಡು ಬಂದು ತಲವಾಗಲೇ ಅಂದ್ರೆ ಮತ್ತೆ ಬೆಂಕಿ ತುಳದೆ ಒಳಗೆ ಹೋಗೋರು ನೀವು. ಮತ್ತು ಬುದ್ಧನ ಕಾಲಕ್ಕೆ ಬುದ್ಧ ಪೂರ್ವದೊಳಗ ಈ ಆರ್ಯರ ಆಹಾರ ಏನಿತ್ರಿ? ಗೋಮಾಂಸ. ಗೋಮಾಂಸವನ್ನು ತಿಂತಿದ್ರು ಅವರು. ಎಲ್ಲಾ ಜನ ಬುದ್ಧನ ಧರ್ಮಕ್ಕೆ, ಅಹಿಂಸಾ ಧರ್ಮಕ್ಕೆ ಹೋಗ್ಲಿಕ್ಕಂತ ಮೇಲೆ ತಮ್ಮ ಆಹಾರವಾಗಿದ್ದ ಗೋವನ್ನ ಗೋಮಾತೆ ಮಾಡಿಬಿಟ್ರು. ದೇವರ ಸ್ವರೂಪಕ್ಕೆ ಏರಿಸಿ ಶಾಣೆರಾದರು. ನಾವು ಸಸ್ಯಾಹಾರಿಗಳು, ನಾವೇ ಪವಿತ್ರ, ಅದು ನಮ್ಮ ಆಹಾರ ದೇವರು ಅಂದ್ಬಿಟ್ರು ಅವರು ಅವಕಾಶವಾದಿಗಳು. ಇವತ್ತಿಗೂ ನೀವು ಈ ಭಾಗದೊಳಗ ಯಾರೇ ಜೋಶಿ ಕುಲಕರ್ಣಿಯವರ ಮನೆಗೆ ಮದುವೆ ಇದ್ದಾಗ ಹೋಗ್ರಿ, ಒಂದು ಕಣಕದ ಆಕಳ ಮಾಡ್ತಾರ ಅವ್ರು. ಕಣಕದ ಆಕಳ ಮಾಡಿ ಅದಕ್ಕೆ ಅರಿಶಿಣ ನೀರು, ರಕ್ತದ ಸಂಕೇತ ಅರಿಶಿಣ ನೀರು ಹಾಕಿ ಅದರ ಬಲಿ ಕೊಟ್ಟೆ ಮುಂದೆ ಮದುವೆ ಮುಂಜೆ ಮಾಡ್ಕೊಳ್ಳೋದು. ಪೂರ್ವದಲ್ಲಿ ಆರ್ಯರು ಗೋಮಾಂಸ ಭಕ್ಷಕರಾಗಿದ್ರು. ಗೋವಧೆ ಅವರ ಮುಖ್ಯ ಆಚರಣೆಯಾಗಿತ್ತು. ಕಿಚ್ಚು ದೈವವೆಂದು ಹವಿಯ ನಿಕ್ಕುವ ಹಾರುವನ ಮನೆಯಲ್ಲಿ, ಕಿಚ್ಚು ದೈವವೆಂದು ಹವಿಯ ನಿಕ್ಕುವ ಹಾರುವನ ಮನೆಯಲ್ಲಿ ಕಿಚ್ಚೊತ್ತು ಸುಡುವಾಗ ಬಚ್ಚಲ ನೀರ ಬೀದಿಯ ಧೂಳ ಹೊತ್ತು ಒಬ್ಬಿಟ್ಟೆಲ್ಲರ ಕರೆವರು ಕೂಡಲ ಸಂಗಮ ದೇವ ವಂದನೆಯ ಮರೆತು ನಿಂದಿಸುತ್ತಿಹರು. ಕಿಚ್ಚು ದೈವ ಆಗಿದ್ರೆ ನಮಸ್ಕಾರ ಮಾಡ್ಕೊತ ನಿಂದಿರ್ಬೇಕು ಮನೆ ಉರಿ ಹತ್ತದಾಗ. ಬಸವಣ್ಣ ಕೇಳ್ತಾನ, ನಾ ಕೇಳಲ್ರಿ. ಕಿಚ್ಚು ದೈವದಲ್ಲ, ಮನೆಗೆ ಉರಿ ಹತ್ತದ, ಕೈ ಜೋಡಿಸಿ ನಮಸ್ಕಾರ ಮಾಡ್ಕೊತ ನಿಂದಿರ್ಬೇಕ್ರು. ಬಚ್ಚಲು ದೂರ ಸಾಕಾಗಲ್ದು, ಬೀದಿ ಧೂಳು ಸಾಕಾಗಲ್ದು, ಹೊಯ್ಕೊಂಡು ಎಲ್ಲರಿಗೆ ಕರ್ಲಿಕತ್ತೀರಿ, ಏನ್ ನಿಮ್ಮ ಆಟ ಇದು ಅಂತ ಬಸವಣ್ಣ ಕೇಳ್ತಾನೆ. ಇವತ್ತಿಗೂ ನಮ್ಮ ಪಂಡಿತರು ವಿದ್ವಾಂಸರು ಕಲ್ಯಾಣದಲ್ಲಿ ನಡೆದಿದ್ದು ಅಂತರ್ಧರ್ಮೀಯ ವಿವಾಹ, ಅಂತರ್ಜಾತಿಯ ವಿವಾಹ ಅಂತ ಹೇಳ್ತಾರೆ. ನನಗೆ ಅರ್ಥ ಆಗುವಲ್ದು. ಅದು ಅಂತರ್ಜಾತಿಯ ವಿವಾಹನೂ ಅಲ್ಲ, ಅಂತರ್ಧರ್ಮದ ವಿವಾಹನೂ ಅಲ್ಲ. ಸ್ವಜಾತಿ ಇಬ್ರು ಲಿಂಗ ಸಂಸ್ಕಾರವಂತರಾಗಿ ಲಿಂಗಾಯತ ಧರ್ಮವನ್ನು ಸ್ವೀಕಾರ ಮಾಡಿದವರು, ಎರಡು ಲಿಂಗಾಯತ ಕುಟುಂಬಗಳ ನಡುವೆ ನಡೆದಂತ ಕಲ್ಯಾಣೋತ್ಸವ ಅದು.
ವೈದಿಕರಿಗೆ ಇದು ತಡ್ಕೊಳಕ್ಕಾಗೋದಿಲ್ಲ. ಎರಡು ನಮೂನೆಯ ವಿವಾಹಗಳು, ಶಾಸ್ತ್ರ ಸಮ್ಮತವಾದ ವಿವಾಹ ಯಾವುದು, ಶಾಸ್ತ್ರಕ್ಕೆ ವಿರೋಧವಾದಂಥ ವಿವಾಹ ಯಾವುದು? ಅವರ ಧರ್ಮಗ್ರಂಥಗಳೊಳಗದ. ಅದಕ್ಕೆ ಅವ್ರ ಹೆಸರು ಕೊಡ್ತಾರೆ, ಬಹಳ ಬ್ಯೂಟಿಫುಲ್ ಹೆಸರುಗಳದ. ಅನುಲೋಮ ವಿವಾಹ ಮತ್ತು ಪ್ರತಿಲೋಮ ವಿವಾಹ. ಒಂದು ಅನುಲೋಮ ವಿವಾಹ. ಅನುಲೋಮ ವಿವಾಹ ಅಂದ್ರೆ ಏನ್ರಿ? ಬ್ರಾಹ್ಮಣನಾದವನು ತನಗಿಂತಲೂ ಕೆಳಗಿನ ಕ್ಷತ್ರಿಯ, ವೈಶ್ಯ, ಶೂದ್ರ ಮತ್ತು ಪಂಚಮರ ಕನ್ಯೆಯನ್ನ ಯಾರ ಅನುಮತಿ ಇಲ್ಲದೇನೋ ಯಾವಾಗ ಬೇಕಾವಾಗ ಮದುವೆ ಆಗ್ಬೋದು. ಅದು ಅನುಲೋಮ ವಿವಾಹ, ಧರ್ಮಸಮ್ಮತವಾದದ್ದು. ಪ್ರತಿಲೋಮ ವಿವಾಹ ಅಂದ್ರೆ ಏನ್ರಿ? ಕೆಳಜಾತಿಯ ಯುವಕ ಮ್ಯಾಲಿನ ಮೂರೂ ಜಾತಿಗಳ ಯುವತಿಯನ್ನು ಮದುವೆ ಆಗುವಂಗಿಲ್ಲ. ಹಂಗೇನಾದ್ರೂ ಆದ್ರೆ ಅದು ಪ್ರತಿಲೋಮ. ಪ್ರತಿ ಅಂದ್ರೆ ಆಂಟಿ, ಅಂದ್ರೆ ಒಂದಕ್ಕೆ ವಿರೋಧ ಮಾಡಿ ಹುಟ್ಟತಕ್ಕಂಥದ್ದು. ಹಂಗ ಅದು ಪ್ರತಿಲೋಮ ವಿವಾಹ, ಅದು ಧರ್ಮಸಮ್ಮತ ಅಲ್ಲ. ಅದರಿಂದ ವರ್ಣ ಸಂಕರ ಆಗ್ತದ. ಏನಾಗ್ತದ್ರಿ? ವರ್ಣ ಸಂಕರ. ಸಂಕರ ಅಂದ್ರೆ ಮಿಕ್ಸಿಂಗ್. ಅವ್ರಿಗೆ ಅನುಕೂಲ ಆಗೋದ್ರಿಂದ ಅದು ಸಂಕರ ಆಗೋದಿಲ್ಲ. ಇಲ್ಲ ಅವ್ರಿಗೆ ಅನಾನುಕೂಲ. ನಮ್ಮ ಮನೆಯ ಹೆಣ್ಮಗಳು ನೀಚ ಜಾತಿಯ ಯುವಕರಿಗೆ ಮದುವೆ ಆಗಬಾರದು, ಅದು ವರ್ಣ ಸಂಕರ ಆಗ್ತದೆ. ಬಿಜ್ಜಳನ ಮೇಲೆ ಬಹಳ ದೊಡ್ಡ ಒತ್ತಡ, ಈ ವಿವಾಹ ತಡಿಬೇಕು ನೀವು, ಇದು ಧರ್ಮಸಮ್ಮತವಾದ ವಿವಾಹ ಅಲ್ಲ. ಬಸವಣ್ಣ ಧರ್ಮ ಹಾಳು ಮಾಡ್ಲಕತ್ತಾನ, ವಿವಾಹ ಆಗ್ಯದ, ಅದು ಧರ್ಮ ಸಂಕರ ಅಥವಾ ವರ್ಣ ಸಂಕರ ಅಲ್ಲ ಬಿಜ್ಜಳ ಹೇಳ್ತಾನ. ಆದ್ರೆ ವೈದಿಕರು ಕೇಳೋ ಸ್ಥಿತಿ ಒಳಗಿರಲಿಲ್ಲ. ವೈದಿಕರದು ಸ್ವಭಾವ ಬಹುಶಃ ತಮಗೆಲ್ಲ ಬಹಳ ಜನಕ್ಕೆ ಗೊತ್ತದ ಅಂದ್ಕೊಳ್ತೀನಿ. ಅವ್ರ ಸಹವಾಸ ಬಹಳ ಅತ್ಯಂತ ಹತ್ತಿರದಿಂದ ಮಾಡ್ರೆ ಬಹಳ ಚಂದ ಸ್ವಭಾವಗಳು ಗೊತ್ತಾಗ್ತದೆ. ಅವ್ರು ಯಾವತ್ತೂ ಎದುರು ನಿಂದ್ರಂಗಿಲ್ರಿ, ತಣ್ಣಗಿರ್ತದ ಅವ್ರ ಕ್ರೌರ್ಯ, ತಣ್ಣನೆಯ ಕ್ರೌರ್ಯ. ಮುಂಭಾಗ ಎತ್ತಲಿದ್ದವು ನಿಮ್ಮ ಶಾಸ್ತ್ರಗಳು, ಕೆತ್ತ ಮುಚ್ಚಳ ಬೇಡಗಚ್ಚರಿದರಿವಾಗ ಇಕ್ಕಿದ ಜನಿವಾರ ಭಿನ್ನವಾದ. ಎಷ್ಟು ಅರ್ಥಪೂರ್ಣದರಿ ಇದು. ಕೆತ್ತ ಮುಚ್ಚಳ ಬೇಡಗಚ್ಚರಿದರೆವಾಗ ಇಕ್ಕಿದ ಜನಿವಾರ ಭಿನ್ನವಾದವಂದ್ರೆ ಏನು? ಸಾಮಾನ್ಯವಾಗಿ ಬ್ರಾಹ್ಮಣರು ನಾವು ಶ್ರೇಷ್ಠರು ಅಂದ್ಕೊಂಡಿರ್ತಾರೆ, ನಿಮ್ಮನ್ನು ಮುಟ್ಟಿಸ್ಕೊಳ್ಳೋದಿಲ್ಲ ಅವ್ರು, ಮಡಿಗೆ ಮೈಲಿಗೆ ಭಾಳ ಮಾಡ್ತಾರೆ. ನಮ್ಮನ್ನಲ್ರಿ,
ವೇದದವರನ್ನೊಲ್ಲದೆ ಎನ್ನ ಮಾರಾರ ಚನ್ನ ಎಂಬುದು, ಶಾಸ್ತ್ರದವರನ್ನೊಲ್ಲದೆ ಎಮ್ಮ ಡೋಹಾರ ಕಕ್ಕಯ್ಯ ಗೊಲದು.
ದಾಸ ತುಕ್ಕಳೇರೆ ಒಲದ ಮಹಾದಾನಿ ಸೊಡ್ಡಳ ಹಾರುವಣ್ಣಗಳಿಗೆ ಹೇಸಿ ಕದವನಿಕ್ಕಿಕೊಂಡ.
ಸತ್ಯವನ್ನು ಪ್ರತಿಪಾದಿಸುವ, ಜನರನ್ನು ಜಾಗೃತೆಗೊಳಿಸುವ ನನ್ನ ವಿಡಿಯೋಗಳನ್ನು ತಪ್ಪದೇ ನೋಡುತ್ತೀರಿ. ನೋಡಿದ ಮೇಲೆ ತಮ್ಮ ಸಮೀಪದ ಬಂಧುಗಳಿಗೂ ಸ್ನೇಹಿತರಿಗೂ ಶೇರ್ ಮಾಡುವುದನ್ನು ಮರೆಯದಿರಿ. ಹಾಗೆಯೇ ಈ ಚಾನಲನ್ನು ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಜಾಯಿನ್ ಆಪ್ಷನನ್ನು ನಿಮ್ಮದಾಗಿಸಿಕೊಳ್ಳಿ. ಈ ಚಾನಲ್ ಬೆಳವಣಿಗೆಗೆ ಸಹಕರಿಸಿ. ಶರಣು ಶರಣಾರ್ಥಿ.